ಕಪ್ ಕಡಲೆಬೇಳೆ, ಒಂದು ನಾಲ್ಕು ಟೀ ಸ್ಪೂನು ಉದ್ದಿನಬೇಳೆ, ಇವೆರಡನ್ನು ಮೊದಲೇ ನೆನೆಸಿಟ್ಕೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪು, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಅಜ್ವಾನ್, ಕೊತ್ತಂಬರಿ ಸೊಪ್ಪು, ಉಪ್ಪು. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಇಷ್ಟು ಹಸಿ ಇದು ಉಪ್ಪು ಸ್ವಲ್ಪ ರುಬ್ಬಲಿಕ್ಕೆ. ಹ್ಞೂ ಈಗ ಉದ್ ಉದ್ದಿನಬೇಳೆ ಕಡಲೆಬೇಳೆನ ಉರುಟಾಗಿ ರುಬ್ಕೋಬೇಕು. ಈ
ಮೊನ್ನೆ ಸೋ
ರೀತಿ ಉರುಟಾಗಿ ರುಬ್ಕೋಬೇಕು.
ಸೋಮವಾರ ಹೋಗಿದ್ದಾನಮ್ಮ.
ಹ್ಞೂ ಇದಕ್ಕೆ ಸಬ್ ತೊಳೆದ ಸಬ್ಬಸಿಗೆ ಸೊಪ್ಪು, ಕರಿಬೇವು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಹ್ಞೂ ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ಈರುಳ್ಳಿ, ಹೇಳೋಣ. ಎಣ್ಣೆ ಕಾಯಲಿಟ್ಟಿದ್ದೀನಿ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ಥರ ಕೈಯಲ್ಲಿ ಈ ಥರ ತಟ್ಬಿಟ್ಟು, ತುಂಬ ದಪ್ಪನೂ ಬೇಡ, ತುಂಬ ತೆಳ್ಳಗೂ ಬೇಡ, ಮೀಡಿಯಮ್ ಆಗಿ ತಟ್ಟಿ ಎಣ್ಣೆಯಲ್ಲಿ ಬಿಡೋದು. ಈ ರೀತಿ ಕೆಂಪಾಗೋ ರೀತಿಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಕರಿಯೋದು. ಸಬ್ಬಸಿಗೆ ಸೊಪ್ಪಿನ ಬಿಸಿ ಬಿಸಿ ವಡೆ ತಯಾರಾಗಿದೆ.